ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ನೀರಿನ ಬಾಟಲಿಗಳು ಸರ್ವವ್ಯಾಪಿಯಾಗಿ ಬಿಟ್ಟಿವೆ. ಮದುವೆಯಂಥ ಸಭೆ ಸಮಾರಂಭಗಳಲ್ಲಿ ಕೂಡ ಊಟ ತಿಂಡಿಯ ಸಂದರ್ಭದಲ್ಲಿ ಇದೀಗ ಕುಡಿಯುವ ನೀರಿಗೆ ಲೋಟಗಳನ್ನು, ತಟ್ಟೆಗಳನ್ನು ಬಳಸುವ ಬದಲು ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಬಾಟಲಿಗಳನ್ನು ಇಟ್ಟು ಬಿಡುತ್ತಾರೆ. ಮಿನರಲ್ ವಾಟರ್ ಹೆಸರಿನಲ್ಲಿ ಶುದ್ಧ ಕುಡಿಯುವ ನೀರನ್ನು ಪೂರೈಸುವ, ಆ ಮೂಲಕ ಸ್ವಪ್ರತಿಷ್ಠೆಯನ್ನು ಮೆರೆಯುವ ಹುಸಿ ಪರಂಪರೆಗೆ ನಾಂದಿ ಹಾಡಲಾಗಿದೆ. ಅಡುಗೆ ಕ್ಯಾಟರಿಂಗ್ನವರ ಲಾಬಿ ಕೂಡ ಇದರ ಹಿಂದೆ ಕೆಲಸ ಮಾಡುತ್ತಿದೆ ಎನ್ನದೇ ವಿಧಿ ಇಲ್ಲ. ಶುದ್ಧ ನೀರು ಪೂರೈಕೆಯ ಜವಾಬ್ದಾರಿಯನ್ನು ತಪ್ಪಿಸಿಕೊಳ್ಳುವುದು ಇದರ ಹಿಂದಿನ ಒಂದು ಉದ್ದೇಶವಾದರೆ, ಬೃಹತ್ ಸಮಾರಂಭಗಳಲ್ಲಿ ಲೋಟಗಳನ್ನು ಕಾಪಿಟ್ಟುಕೊಳ್ಳುವ, ಅದನ್ನು ಸ್ವಚ್ಛಗೊಳಿಸುವ ಹೊಣೆಯಿಂದ ನುಣುಚಿಕೊಳ್ಳುವ ತಂತ್ರಗಾರಿಕೆಯೂ ಅಡಗಿದೆ. ಗ್ರಾಮೀಣ ಭಾಗಗಳಲ್ಲಿಯೂ ಸಹ ಸಣ್ಣ ಪುಟ್ಟ ಸಮಾರಂಭಗಳಲ್ಲೂ ನೀರಿನ ಬಾಟಲಿಗಳದ್ದೇ ದರ್ಬಾರು. ಸಭೆ ಸಮಾರಂಭಗಳಲ್ಲಿ, ಶಾಲೆಗಳಲ್ಲಿ, ಜನದಟ್ಟಣೆ ಇರುವ ಕಡೆಗಳಲ್ಲಿ ಹೀಗೆ ನೀರು ವ್ಯರ್ಥವಾಗುವುದನ್ನು ತಡೆಯಲು ಹಾಗೂ ಪ್ಲಾಸ್ಟಿಕ್ ಬಳಕೆಯ ಮೇಲೆ ನಿಯಂತ್ರಣ ಹೇರಲು ನಿವೃತ್ತ ಎಂಜಿನಿಯರೊಬ್ಬರು ಸುಲಭದ ಪರಿಹಾರವನ್ನು ಕಂಡುಹಿಡಿದಿದ್ದಾರೆ. ಹೌದು, ಎಚ್ ಎ ಎಲ್ನಲ್ಲಿ ಕೆಲಸ ಮಾಡಿ ನಿವೃತ್ತರಾದ ಮಂಜುನಾಥ್ ವಾರಂಬಳ್ಳಿಯವರು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸುಲಭ ತಂತ್ರಜ್ಞಾನ ಬಳಸಿ ತಯಾರಿಸುವ ಈ ಸಾಧನದಿಂದ ಮಕ್ಕಳು, ವಯೋವೃದ್ಧರೂ ಸಹ ಎಷ್ಟು ಜನರಿಗೆ ಬೇಕಿದ್ದರೂ ಆಯಾಸವಿಲ್ಲದೆ ಅತ್ಯಂತ ಸುಲಭದಲ್ಲಿ ನೀರನ್ನು ಬಡಿಸಬಹುದು, ನೀರನ್ನು ಪೂರೈಸಬಹುದು. ಆ ಮೂಲಕ ನೀರಿನ ಮಿತ ಬಳಕೆ ಹಾಗೂ ಪರಿಸರ ಮಾಲಿನ್ಯ ತಡೆ ಎರಡನ್ನೂ ಸಾಧಿಸಿದ್ದಾರೆ ವಾರಂಬಳ್ಳಿಯವರು. ವಿಶೇಷವೆಂದರೆ ಯಾವುದೇ ವಿದ್ಯುತ್ ಬ್ಯಾಟರಿಗಳಿಲ್ಲದೆ ಈ ಸಾಧನ ಕೇವಲ ಸೈಫನ್ ಮಾದರಿಯಲ್ಲಿ ಕೆಲಸ ಮಾಡುತ್ತದೆ. ನೋಡೋಣ ಬನ್ನಿ ಅದು ಹೇಗಿದೆ ಎಂದು.
ಹೌದು, ನಮಸ್ತೆ. ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಒಂದು ಇಪ್ಪತ್ತು ವರ್ಷ ಎಚ್ ಎಮ್ ಡಿ ಎನಲ್ಲಿ ಕೆಲಸ ಮಾಡಿದೆ. ಅವಸರಳ ಟೆಕ್ನಾಲಜೀಸ್ನಲ್ಲಿ, ವಾಲ್ಚಂದ್ ಇಂಡಸ್ಟ್ರೀಸ್ ಪೂನಾದಲ್ಲಿ ಒಂದು ಐದು ವರ್ಷ ಕೆಲಸ ಮಾಡಿ ರಿಟೈರ್ಡ್ ರಿಟೈರ್ಡ್ ಆದ ನಂತರ ಈ ಪರಿಸರಕ್ಕಾಗಿ ಏನಾದರೂ ಮಾಡೋಣ ಅಂತ ನಮ್ಮ ಮೇಡಮ್ ಎನರ್ಜಿ ನೋಡಿ ನನಗೆ ಒಂದು ಸ್ವಲ್ಪ ಉತ್ಸಾಹ ಬಂತು. ಆ, ಈ ವನ ಮಹೋತ್ಸವ, ಸಸ್ಯೋತ್ಸವ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಕೂತು ಒಂದು ಯೋಚನೆ ಮಾಡಿದೆ. ನಮ್ಮ ಫಂಕ್ಷನ್ ಹಾಲ್ಗಳಲ್ಲಿ ಸಾವಿರಾರು ಲಕ್ಷಾಂತರ ಬಾಟಲ್ಗಳು ವೇಸ್ಟ್ ಆಗ್ತವೆ. ಸೆವೆನ್ ರುಪೀಸ್ ಅಂತ ಹೇಳಿದ್ರು ಕೂಡ ಅಥವಾ ಟೆನ್ ರುಪೀಸ್ ಅಂದರೆ ತೌಸಂಡ್ಗೆ ತೌಸಂಡ್ ಟೆನ್ ತೌಸಂಡ್ ರುಪೀಸ್ ಆಗುತ್ತೆ. ವೇರಾಸ್ ಈ ಥರ ನೀವು ಬಾಟ್ಲ್ಗಳನ್ನ ಯೂಸ್ ಮಾಡಿದ್ರೆ ಈ ಒಂದು ಬಾಟ್ಲಿಂದ ನೂರು ಜನರಿಗೆ ಸರ್ವ್ ಮಾಡ್ಬೋದು. ಹತ್ತು ಬಾಟ್ಲಲ್ಲಿ ಒಂದು ಸಾವಿರ ಜನಕ್ಕೆ ಆಗ್ತದೆ. ಅಂದರೆ ಇದು ಅರವತ್ತರಿಂದ ಎಂಬತ್ತು ರೂಪಾಯಿ ಒಳಗೆ ಸಿಗ್ತದೆ. ಸೊ ಎಂಟುನೂರು ರೂಪಾಯಿ ಒಳಗೆ ನಿಮ್ಮ ಕೆಲಸ ಆಯಿತು ಒಂದು ಫಂಕ್ಷನ್ನಲ್ಲಿ ಈ ಥರ. ಸರಿ, ಇವಾಗ ಈ ಇಕ್ವಿಪ್ಮೆಂಟ್ನಲ್ಲಿ ಬೇಸಿಕಲಿ ಇದೊಂದು ಟ್ರಾಲಿ ಇದೆ. ಇದು food grade S S three zero ಫೋರ್ನಲ್ಲಿ ಮಾಡಿರುವಂಥ ಟ್ರಾಲಿ ಇದು. Highly manoeuvrable, keeping in Mind all the requirement of function halls. It should move in a narrow lanes, lane ಅದರಲ್ಲಿ, ಓಕೆ. ಆ್ಯಂಡ್ ಮ್ಯಾನ್ಯೂವರಬಿಲಿಟಿ ಇರಬೇಕು, ಯೂ ಟರ್ನ್ ಆಗಬೇಕು, ಬೀಳಬಾರ್ದು, ಸ್ಟೆಬಿಲಿಟಿ ಇರಬೇಕು, ಒಂದು ಕಡೆಯಿಂದ ಎತ್ಕೊಂಡು ಎತ್ಕೊಂಡು ಹೋಗ್ಲಿಕ್ಕೆ ಆಗಬೇಕು, ಲೈಟ್ ಆಗಿರಬೇಕು, ಕಾರ್ನಲ್ಲಿ ಹಾಕೋ ಹಾಕೊಂಡು ಹೋಗೋ ಥರ ಇರಬೇಕು, ಆಟೋದಲ್ಲಿ ಹಾಕೊಂಡು ಹೋಗೋ ಥರ ಇರಬೇಕು, ಇನ್ನು ಸ್ಕೂಟರ್ನಲ್ಲಿ ತಗೊಂಡು ಹೋಗೋ ಥರನೂ ಇರಬೇಕು. ಇವೆಲ್ಲ ಕ್ರೈಟೀರಿಯಾ ಇಟ್ಕೊಂಡು development over the period it is developed. And this is the dispensing system. Okay, this works on gravity principle only, siphoning. And the material used is, uh, you know, all, uh, you know, food grade material, polycarbonate pipe, Delrin, and uh, silicone rubber, like that. So it won't impart foul smell for the water. Otherwise it will uh, be problematic. And another requirement is the speed. So speed of filling, that is wonderful. I will demo that. You can have a look. The glass level it is shown here.
Oh, super.
Okay, it's like it is like downpour.
Okay. Okay.
Faucet mechanism and everything, of course. ಯಾವ್ದ್ರೊಳಗೆ?
In that can.
ಇದ್ರೊಳಗೆ ಇದ್ರೊಳಗೆ ಆಕ್ಚುಲಿ ಏನೂ ಇಲ್ಲ, ನಿಮ್ಗೆ ಒಂದು ಇಂಚು ವೈರ್ ಕೂಡ ಇಲ್ಲ ಇದರಲ್ಲಿ, ಬ್ಯಾಟ್ರಿ ಇಲ್ಲ, ಕರೆಂಟ್ ಇಲ್ಲ, ಏನಿಲ್ಲ.
ಏನು ಗ್ರಾವಿಟಿ ಹೇಗೆ
It's by by gravity only. Laws of physics, siphoning, no psychology, uh, science, big technology, it is the know-how which is developed. Be used, therefore all these arrangements are developed. Non-retired mechanical engineer, I work for H M T for twenty years and I work for Avasara Technologies.
Okay. Okay.
That is, they are working in the nuclear, aerospace here, then uh, Walchand Industries in Pune.
Okay. What's the, what's the actual inspiration for this?
Inspiration is my, you know, very frankly speaking, when I was in eighth, ninth and tenth, I was serving in a temple.
Waste. Okay.
ನಮ್ಮ ಉಡುಪಿ ಕಡೆ ಎಲ್ಲ ಮದುವೆಗಳಾಗೋದು ಆ ಕಾಲದಲ್ಲಿ ನಲವತ್ತೈದು ವರ್ಷದಿಂದ ಇಮ್ಯಾಜಿನ್ ಮಾಡಿ ದೇವಸ್ಥಾನಗಳಲ್ಲಿ ಮದುವೆ ಆಗ್ತಾ ಇತ್ತು.
ಬಡಿಸು ಬಡಿಸೋದು ಬಡಿಸೋದು
ಆವಾಗ ನಮ್ಗೆ ರಜೆ ದಿವಸಗಳಲ್ಲಿ ಈ ಕೆಲಸ, ಸೊ I S ಬಡಿಸೋ ಕೆಲಸ.
ಬಡಿಸೋದು.
ಸೊ ನಮಗೆ ಇದರ
ಇದು ಫಸ್ಟ್ ಆಫ್ it's kind ಇದು ಬೇರೆ ಈ ಥರ ಟೆಕ್ನಾಲಜಿ ಮಾಡಿದಾರ?
no no nothing in the first time in the world.
Wow.
No big technology, but definitely it is a big know-how. It has taken uh, my life out, in fact, to get this speed, so that you know, nobody should complain.
Super.
ಹಂಗಾಗಲ್ಲ ಹಿಂಗಾಗಲ್ಲ ಏನಿಲ್ಲ, ಇದೆಲ್ಲ ಆಗುತ್ತೆ. ನನಗೆ ಡೊಮೈನ್ ನಾಲೆಜ್, ನಾನು ನಾನು ಹೇಳ್ದಂಗೆ ಏಯ್ತ್ ಸ್ಟ್ಯಾಂಡರ್ಡ್ನಲ್ಲೇ ನಾನು ಬಳಸ್ತಾ ಇದ್ದೆ. Around twelve thousand plus, okay,
Okay okay including the trolley.
including the trolley and And one filling bottle will be there.
Double
ಈ ಹ್ಯಾಂಡಲ್ ಇರುತ್ತೆ. ಆಮೇಲೆ ಹೆವಿಲಿ ಟ್ರಾನ್ಸ್ಪೋರ್ಟೇಬಲ್ ಎನಿವೇರ್. ಸ್ಕೂಟರ್ ಮೇಲೂ ತಗೊಂಡು ಹೋಗ್ಬೋದು, ಕಾರ್ ಡಿಕ್ಕಿನಲ್ಲಿ ಎರಡೆರಡು ಹಾಕೊಂಡು ಹೋಗ್ಬೋದು, ಆಟೋದಲ್ಲಿ ಎರಡು ಹಾಕೊಂಡು ಹೋಗ್ಬೋದು. ಆ ಥರ caterers can use it, Kalyana Mantapas, all these things. ಇದರಲ್ಲೇ ಒಂದು ಡೊಮೆಸ್ಟಿಕ್ ವೇರಿಯಂಟ್ ಅನ್ನು ಡೆವಲಪ್ ಮಾಡಿದ್ದೀನಿ. ಇದಾದ ನಂತರ ನನಗೊಂದು ಐಡಿಯಾ ಬಂತು. I don't know how difficult now. Once my alternative is available, then people will start feeling the difficulty in that. Okay, so that is you know this speed it will fill the water. ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ಮನೆಯಲ್ಲಿ, ಆಫೀಸ್ನಲ್ಲಿ, ಫ್ಯಾಕ್ಟ್ರಿಗಳಲ್ಲಿ, ಸ್ಕೂಲ್ಗಳಲ್ಲಿ. ಆಫೀಸ್ನಲ್ಲಿ ಸಾಮಾನ್ಯವಾಗಿ ಬಾಟಲ್ ತೊಗೊಂಡೋಗಿ ಫಿಲ್ ಅಪ್ ಮಾಡಿಸ್ಕೋತಾರೆ, Refill ಮಾಡ್ಕೋತಾರೆ.
Correct.
ಆ ಥರದಲ್ಲೆಲ್ಲ ಇದು ತುಂಬ ಯೂಸ್ ಆಗುತ್ತೆ. ಯಾವ ಕ್ಯಾನನ್ನು ಯೂಸ್ ಮಾಡ್ಬೋದು, ಆದರೆ ಒಂದೇ ಒಂದು can height important. ಇದು ಈ ಫ್ಲಾಪ್ ಇದೆಯಲ್ಲ, ಇದು ಮುಚ್ಕೊಂತು ಅಂದರೆ ಔಟ್ಪುಟ್ ಇದನ್ನ
ನೀರು ಹೋಗೋದಕ್ಕೆ ನೀರು ಹೋಗೋದಕ್ಕೆ ಅವಕಾಶ ಇರಲ್ಲ.
ನೀರು ಸ್ಲೋ ಆಗುತ್ತೆ, ನೀರು ಸ್ಲೋ ಆಗುತ್ತೆ. ಅದಕ್ಕೆ ಒಂದು ಅರೇಂಜ್ಮೆಂಟ್ ಇದೆ. ಈಗ ಸಪೋಸ್ ಇದು ಕ್ಯಾನ್ ಚಿಕ್ಕದಿದೆ, ಹೋಗಿ ತಳದಲ್ಲಿ ಕೂತ್ ಬಿಡ್ತದೆ ಅಂದರೆ ಪ್ರಾಬ್ಲಮ್ ಕೊಡುತ್ತೆ ಅದು. ಅದಕ್ಕೆ ಇಲ್ಲೊಂದು ಅಡ್ಜಸ್ಟ್ಮೆಂಟ್ ಇದೆ, ವೆರಿ ವೆರಿ ರುಡಿಮೆಂಟರಿ ಅಡ್ಜಸ್ಟ್ಮೆಂಟ್.
ಅಡ್ಜಸ್ಟ್ ಮಾಡೋದು.
ಈ ಬಾಟ್ಲ್ ಎಕ್ಸಾಸ್ಟ್ ಆಯಿತು, ಬೇರೆ ಬಾಟಲ್ ರೀಪ್ಲೇಸ್ ಮಾಡಬೇಕಂದ್ರೆ just you hang it like this. ಇಲ್ಲಿ ಹ್ಯಾಂಗ್ ಮಾಡಿಬಿಟ್ಟು replace the bottle, then put it back.
Okay.
ಇಲ್ಲೇನಾದ್ರೂ ನೀರು ಸ್ವಲ್ಪ ಟಾಪ್ ಅಪ್ ಮಾಡಬೇಕಿದ್ರೆ ಮಾಡಿ.
ಪ್ರೈಮಿಂಗ್ ಮಾಡ್ದಂಗೆ ಮೋಟ್ರು.
ಹಾ, ಪ್ರೈಮಿಂಗ್ ಪ್ರೈಮಿಂಗ್ ಮಾಡ್ದಂಗೆಲ್ಲ ಪ್ರೈಮಿಂಗ್.
ಸೀಮೆ ಎಣ್ಣೆ ಸ್ಟೋವಿಗೆ ಮೊದ್ಲು ಹಿಂಗೆ ಒತ್ತಿ ಒತ್ತಿ ಪ್ರೆಸ್ ಮಾಡಿ
ಹೌದು ಹೌದು ಹೌದು
ಹಾ, ನೀವು ಇರಿಗೇಷನ್ ಪಂಪ್ನಲ್ಲಿ ಮಾಡ್ತೀರಲ್ಲ
ಒಳಗಡೆ ತಕೊಂಡ್ಬಿಡ್ಬೇಕು.
ಹೌದು ಹೌದು.
ಅದೇ.
ಈಗ ಅಲ್ಲಿಗೆ ಹಾಕಿ ಹೇಗೆ ಅದನ್ನು?
ನೀವು ಆ ಟೆಕ್ನಾಲಜಿ ಯಾಕೆ ಮಾಡಲಿಲ್ಲ?
ಹಾ,
ಸುಮ್ಮನೆ ಕೇಳ್ತಾ ಇದ್ದೀನಿ.
ಯಾವುದು
ಸೀಮೆ ಎಣ್ಣೆ ಸ್ಟೋದ ಈಗ ಒತ್ತಿದ್ರೆ
ಅದನ್ನೆಲ್ಲ ಟ್ರೈ ಮಾಡಿದ್ರೆ ತುಂಬಾ ಸ್ಲೋ ಆಗಿ ಬರ್ತದೆ,
ಜೋರಾಗಿ ಬರುತ್ತೆ, ಚೆನ್ನಾಗಿ ಬರ್ತಿದೆ ಮೇನ್.
ಇದು ಫಾಸ್ಟ್ ಆಗಿ ಬರುತ್ತೆ.